ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಶಿವರಾಮ ಕಾರಂತರವರ ಜನ್ಮದಿನಾಚರಣೆಯ ಸಲುವಾಗಿ ಅವರ ಕೃತಿಗಳನ್ನೇ ಈ ತಿಂಗಳ ಪೂರ್ತಿ ಪರಿಚಯಿಸುವ ಪ್ರಯತ್ನ. pustaka Parichaya 28. ಪುಸ್ತಕದ ಹೆಸರು ಔದಾರ್ಯದ ಉರುಳಲ್ಲಿ. ಲೇಖಕರು ಡಾಕ್ಟರ್ ಕೆ. ಶಿವರಾಮ ಕಾರಂತ. ಅಭಿಪ್ರಾಯ Veena Nayak. ಓದುತ್ತಿರುವವರು ವಾಸ್ತುಶಿಲ್ಪ ವಿಭಾಗ ಪ್ರಾಧ್ಯಾಪಕಿ ಸಿಂಧು ಜಗನ್ನಾಥ್. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಮೊದಲು ಕಾರಂತರು ಬರೆದ ಸುದೀರ್ಘ ಕಾದಂಬರಿ ಇದು. ನಾನು ಬರೆದ ಕಾದಂಬರಿಗಳಲ್ಲಿ ಇದೇ ಅತಿ ದೊಡ್ಡದು. ವಿಷಯದ ವ್ಯಾಪ್ತಿ ಬರವಣಿಗೆಯ ಗಾತ್ರವನ್ನು ನಿರ್ಣಯಿಸುತ್ತದೆ ಎಂದು ಮುನ್ನುಡಿಯಲ್ಲಿ ಅವರೇ ಹೇಳಿದ್ದಾರೆ. 1921ರ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿ ಸ್ವಾತಂತ್ರ್ಯ ಸಿಗುವವರೆಗೆ ಸಾಗಿದ ಅವರ ಸ್ವಂತ ಬದುಕಿನ ಮತ್ತು ಸುತ್ತಲಿನ ಸಾಮಾಜಿಕ ವ್ಯಕ್ತಿ, ಸಂಸ್ಥೆ, ರೀತಿನೀತಿಗಳ ಅನುಭವಗಳ ಪ್ರತೀಕ ಈ ಕಾದಂಬರಿ. ರಾಧಾಕೃಷ್ಣ ಇಲ್ಲಿ ಕಥಾನಾಯಕ. ಸಕಾರಾಮ ಮತ್ತು ಸದಾನಂದ ಎಂಬ ಮಿತ್ರರೊಂದಿಗೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಲು ಮನೆ ಬಿಟ್ಟು ತನ್ನ ತಂದೆ ಗೊತ್ತು ಮಾಡಿದ ಮದುವೆಯನ್ನೂ ಬೇಡವೆಂದು ಹೇಳಿ ಉತ್ಸಾಹದಿಂದ ಹೊರಟವನು ಬಹಳ ಕಷ್ಟಪಟ್ಟು ಹಿಂಜರಿಯದೆ ವಿವಿಧ ರೀತಿಯ ಅನುಭವಗಳನ್ನು ಪಡೆಯುತ್ತಾನೆ. ಮಿತ್ರರಿಬ್ಬರೂ ಆರಂಭದಲ್ಲೇ ಜೊತೆ ಬಿಟ್ಟು ಹೋಗುತ್ತಾರೆ. ಸದಾನಂದ ಡಾಕ್ಟರ್ ಆಗಿ ಮಂಗಳೂರಿನಲ್ಲಿ ತಳವೂರಿ ಕ್ರಮೇಣ ರಾಜಕೀಯಕ್ಕೂ ಪರೋಕ್ಷವಾಗಿ ಇಳಿದು ಹಣ ಪ್ರಸಿದ್ಧಿ ಪಡೆದು ರಾಧಾಕೃಷ್ಣನನ್ನು ದೂರವಿಡುತ್ತಾನೆ. ಸಕಾರಾಮ ಪತ್ರಿಕೋದ್ಯಮಿಯಾಗಿ ಮುಂಬೈನಲ್ಲಿ ನೆಲೆಸಿ ಮುಂದೆ ಒಂದು ಹಂತದಲ್ಲಿ ರಾಧಾಕೃಷ್ಣನಿಗೆ ಆಶ್ರಯ ಕೊಟ್ಟು ಅಂದಿನ ರಾಜಕೀಯ ವಾಸ್ತವಿಕತೆಯ ಬಗ್ಗೆ ತಿಳುವಳಿಕೆಯೂ ನೀಡುತ್ತಾನೆ. ರಾಧಾಕೃಷ್ಣ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ಔದ್ಯೋಗಿಕ ತರಬೇತಿಯನ್ನು ನೀಡಲು ಮಂಗಳೂರಿನಿಂದ ಸ್ವಲ್ಪ ದೂರವಿರುವ ಸ್ಥಳದಲ್ಲಿ ಒಂದು ಶಾಲೆ ಮತ್ತು ಆದಾಯ ಹಾಗೂ ಆಹಾರಕ್ಕಾಗಿ ತೋಟಗಾರಿಕೆ, ಪಶು ಸಾಗಾಣಿಕೆಯಂತಹ ಕೆಲಸಗಳನ್ನು ಮಾಡುತ್ತಾನೆ. ಹೊಂದಿಕೊಂಡು ಬಾಳುವ ಪತ್ನಿ ಹಾಗೂ ನಂಬಿಕೆಯ ಸಹಚರರೊಂದಿಗೆ ತನ್ನ ಆದರ್ಶವನ್ನು ಸಾಕಾರಗೊಳಿಸುವ ಪ್ರಯತ್ನ ಮಾಡುತ್ತಿರುವಾಗ ಪ್ರಭುದೇವ ಎಂಬ ಪತ್ರಿಕಾರ ತಾನು ಸಹಾಯ ಮಾಡುತ್ತೇನೆಂದು ಸ್ವಲ್ಪ ಹಣ ಕೊಟ್ಟು ತನ್ನ ರಾಜಕೀಯದ ದಾಳ ಉರುಳಿಸುತ್ತಾನೆ. ಶಾಲೆಯ ಹೆಸರಿನಲ್ಲಿ ದೂರದ ಊರಿನಲ್ಲಿ ವಂತಿಕೆ, ಲಾಟರಿ ಇತ್ಯಾದಿ ಸ್ಕೀಮ್ಗಳನ್ನು ಮಾಡಿ ಹಣ ಸಂಗ್ರಹಿಸುತ್ತಾನೆ. ಪ್ರವಾಸಕ್ಕೆ ಹೋದಾಗ ರಾಧಾಕೃಷ್ಣನಿಗೆ ಇದೆಲ್ಲ ತಿಳಿದು ಬಂದು ಕ್ರೋಧಿತನಾಗಿ ಹಿಂದಿರುಗಿ ಬಂದು ಪ್ರಭುದೇವನನ್ನು ಆಕ್ಷೇಪಿಸಿ ಶಾಲೆಯನ್ನೇ ಮುಚ್ಚಿಬಿಡುತ್ತಾನೆ. ಅನ್ಯಾಯದ ಹಣದಲ್ಲಿ ದೇಶ ಸೇವೆ ಮಾಡುವುದು ತನ್ನ ಜಾಯಮಾನದಲ್ಲೇ ಇಲ್ಲವೆಂದು ಹೇಳಿ ಈ ಔದಾರ್ಯದ ಉರುಳಲ್ಲಿ ತಾನು ಸಿಲುಕಿರುವ ಬಗ್ಗೆ ಬಹಳ ನೊಂದುಕೊಳ್ಳುತ್ತಾನೆ. ಮುಂದೆ ಕಥೆಯಲ್ಲಿ ರಾಜಕೀಯ, ಸಾಮಾಜಿಕ ಹಾಗೂ ನೀತಿ ರೀತಿಗಳ ಬಗ್ಗೆ ಬಹಳ ವಿವರವಾಗಿ ಬರೆಯುತ್ತಾರೆ.
ಅದನ್ನು ಓದಿಯೇ ತಿಳಿಯಬೇಕು. ಸುದೀರ್ಘವಾದ ಕಾದಂಬರಿಯಾದರೂ ಬಹಳ ಪ್ರಶಂಸನೀಯವಾದುದು. ಓದಿ ಆನಂದಿಸಿ. ಧನ್ಯವಾದಗಳು.